ಕೇಂದ್ರ ಸರ್ಕಾರದ ವಿರುದ್ಧ ಬಹುದೊಡ್ಡ ಆಂದೋಲನ ತಗೊಂಡಿದ್ದೀವಿ. ಇಲ್ಲಿಂದ ದೆಹಲಿ ತನಕ ನಾವು ಈ ಚಳುವಳಿ ಹೋರಾಟವನ್ನು ಮುಂದುವರಿಸತಕ್ಕಂಥ ಕಾರ್ಯಕ್ರಮ ಇದೆ.
ಹಿಂದೆ ಮೀಟರ್ ಬಡ್ಡಿಗಳನ್ನು ಕೊಟ್ಟು ಲೇವಾದೇವಿಗಾರರು ಜನಗಳನ್ನು ಹೇಗೆ ಸುಲಿತಾ ಇದ್ರಲ್ಲ, ಅದಕ್ಕಿಂತಲೂ ಭೀಕರವಾಗಿ ಇವತ್ತು ಇವರು ಸುಲಿತಾ ಇದ್ದಾರೆ.
ನಮ್ಮನ್ನ ರೈತರನ್ನ ತೀರಾ ಕೀಳಾಗಿ ನೋಡಬಾರ್ದು. ರೈತರ ಬಗ್ಗೆ 75 ಪೈಸೆದಷ್ಟು ನಮಗೆ ಕನಿಕರ ತೋರಿಸಿದ್ರೆ ಭಾಳ ಒಳ್ಳೆಯದು.
ರೈತರು ಇದ್ದೇವೆ, ನಮ್ಮನ್ನು ಕೀಳು ಕೀಳು ಅಂತೇಳಿ 8 ಮಂದಿ ಬಂದು ನಮ್ಮನ್ನ ದಬಾಕಿ ಮಾಡ್ತಾ ಇದ್ದಾರೆ.
ಮೈಕ್ರೋ ಫೈನಾನ್ಸ್ ಅಂತ ಏನಿದೆ, ಇದು ಸಾಲ ಕೊಟ್ಟು ರೈತರನ್ನ, ಸಾಮಾನ್ಯ ಜನಗಳೆಲ್ಲ ಸಾಲ ಕೊಟ್ಟು ಕೊಟ್ಟು ಆತ್ಮಹತ್ಯೆ ದಿಕ್ಕಲ್ಲಿ ಓಡಿಸ್ತವ್ರೆ.
ಏನು ಈ ಮೈಕ್ರೋ ಫೈನಾನ್ಸ್ ಹಾವಳಿಗಳು ಹೆಚ್ಚು ಕಮ್ಮಿ ಈ ಮಹಿಳೆಯರನ್ನ ಟಾರ್ಗೆಟ್ ಮಾಡ್ತಾರೆ.
ಫೈನಾನ್ಸ್ ಹಾವಳಿದಲ್ಲಿ ಹೆಂಗೆ ಅಂದ್ರೆ ವಾರ ಇಲ್ಲ ತಿಂಗಳು, ಆ ತಿಂಗಳಲ್ಲಿ ಅವ್ರು ಕಟ್ಟಲಿಲ್ಲ ಅಂತಂದ್ರೆ ಅವ್ರ ಟೀಮ್ನ ಹೊಣೆ ಮಾಡ್ತಾರೆ. ಮರ್ಯಾದೆ ಗಂಜಿ ಆತ್ಮಹತ್ಯೆನೂ ಮಾಡ್ಕೋಬಹುದು, ಊರ್ನು ಬಿಟ್ಟು ಹೋಗ್ಬೋದು.
ಇಡೀ ವ್ಯವಸ್ಥೆನೇ ಒಂದು ರೀತಿಯ ಬಡವರ ರಕ್ತ ಹೀರೋ ಸ್ಥಿತಿಗೆ ಬಂದು ನಿಂತಿದೆ.
ಇವತ್ತು ನಾವಿಲ್ಲಿ ಸೇರಿರ್ತಕ್ಕಂಥದ್ದು ಸಾವಿರಾರು ಸಂಖ್ಯೆಯಲ್ಲಿ ರೈತರು, ಅತ್ಯಂತ ಮುಖ್ಯವಾಗಿ ನಬಾರ್ಡಿನ ಫೈನಾನ್ಸನ್ನು 58% ಕಡಿತಗೊಳಿಸಿದೆ ಕೇಂದ್ರ ಸರ್ಕಾರ. ಅದರ ವಿರುದ್ಧ ಬಹು ದೊಡ್ಡ ಆಂದೋಲನವನ್ನೇ ನಾವು ಕೈಗೊಂಡಿದ್ದೀವಿ. ಈಗ ಅದರ ಜೊತೆ ಜೊತೆಗೆ ಆ ನಬಾರ್ಡಿನ ಪುನರ್ಧನವನ್ನು ಮುಂದುವರಿಸಬೇಕು, ಇನ್ನೂ ಹೆಚ್ಚಿಗೆ ಕೊಡಬೇಕು. ಪ್ರತಿ ವರ್ಷ ಕಡಿಮೆ ಮಾಡೋದಲ್ಲ, ಹೆಚ್ಚಿಗೆ. ಈ ವರ್ಷ ಕಡಿಮೆ ಮಾಡಿ ಮುಂದಿನ ವರ್ಷ ನಿಲ್ಲಿಸ್ತಕ್ಕಂಥ ಈ ಕೇಂದ್ರ ಸರ್ಕಾರದ ವಿರುದ್ಧ ಬಹುದೊಡ್ಡ ಆಂದೋಲನ ತಗೊಂಡಿದ್ದೀವಿ. ಇಲ್ಲಿಂದ ದೆಹಲಿ ತನಕನೂ ನಾವು ಈ ಚಳುವಳಿ ಹೋರಾಟವನ್ನು ಮುಂದುವರಿಸ್ತಕ್ಕಂಥ ಕಾರ್ಯಕ್ರಮ ಇದೆ. ಅದರ ಜೊತೆಗೆ ಇದರಿಂದ ಏನಾಗ್ತಾಯಿದೆ ಅಂದರೆ ಖಾಸಗಿ ಫೈನಾನ್ಸ್ಗಳು, ಮೈಕ್ರೋ ಫೈನಾನ್ಸ್ಗಳು ಅವನ್ನ ಬೆಳೆಸಲಿಕ್ಕೆ ಇದು ದಾರಿ ಆಗ್ತಾಯಿದೆ. ಯಾಕೆ ಇವತ್ತು ಮೈಕ್ರೋ ಫೈನಾನ್ಸ್ಗಳು ಈ ಮಟ್ಟದಲ್ಲಿ ಬೆಳೀತಾ ಇದೆ ಅಂದರೆ ಅತ್ಯಂತ ಮುಖ್ಯವಾಗಿ ಕಾರಣ ಇವತ್ತು ಏನು ಈ ಸರ್ಕಾರಿ ಸ್ವಾಮ್ಯದ ಸಹಕಾರಿ ಸಂಘಗಳು, ಕೋಆಪರೇಟಿವ್ ಸೊಸೈಟಿಗಳು, DCC ಬ್ಯಾಂಕ್ಗಳು ಕೊಲ್ಯಾಪ್ಸ್ ಆಗೋಗ್ತಾಯಿದೆ, ಕೊಲ್ಯಾಪ್ಸ್ ಮಾಡ್ತಾ ಇದ್ದಾರೆ. ಇನ್ನೇನು ಭಾಳ ದಿವಸ ಏನು ಬೇಕಾಗಲ್ಲ. ಇದು ನೀತಿ ವಿರುದ್ಧ ಏನು ಪ್ರಾರಂಭ ಆಗಿದೆ ಈ ಹೋರಾಟ, ನೆಕ್ಸ್ಟ್ ಪ್ರತಿ ಹಳ್ಳಿ ಹಳ್ಳಿಗೂ ಹೋಗುತ್ತೆ. ಮೈಕ್ರೋ ಫೈನಾನ್ಸ್ಗಳ ವಿರುದ್ಧನೂ ಕೂಡ ಹಳ್ಳಿ ಹಳ್ಳಿಯಲ್ಲಿ ರೈತ ಚಳುವಳಿಯನ್ನು ಕಟ್ಟೋದ್ರ ಮೂಲಕ ರೈತರನ್ನು ಜಾಗೃತಿ ಮಾಡ್ತಾ ಮೈಕ್ರೋ ಫೈನಾನ್ಸ್ ಹಾವಳಿಯನ್ನು ತಡೆಯೋದ್ರ ಜೊತೆಗೆ ನಾವು ರೈತರಲ್ಲಿ ವಿನಂತಿ ಮಾಡ್ಕೊಳ್ತೀವಿ, ಯಾವುದೇ ಕಾರಣಕ್ಕೂ ಊರು ಬಿಡೋದಾಗಲಿ, ಆತ್ಮಹತ್ಯೆ ಮಾಡ್ಕೊಳ್ಳೋದಾಗಲಿ ಇತ್ಯಾದಿಕ್ಕೆ ಕೈ ಹಾಕಬೇಡಿ. ನಿಮ್ಮ ನೆರವಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಮ್ಮ ರೈತರಿಗೆ ಭಾಳ ಅನ್ಯಾಯ ನಡೆದಿದೆ. ಒಂದು 30 ಮನೆಗಳು ಸರಿ 100 ವರ್ಷ ಕಾಲಿಲೆ ನಾವು 30 ಮನೆಗಳು ಹಾಕೊಂಡು ಅಲ್ಲಿ ಖಾಲಿ ಜಾಗದಲ್ಲಿ ಇದ್ದೇವೆ. ನಮ್ಮನ್ನು ಕೀಳು ಕೀಳು ಅಂತ ದಬಾಳ್ಕೆ ಮಾಡ್ತಾ ಇದ್ದಾರೆ. ಒಂದು 3 ಎಕರೆ ನೆಲದಲ್ಲಿ ನಾವು ಒಂದು ನೂರಾರು ಜನರು 200 ವರ್ಷ ಕಾಲಿಲೆ ನಾವು ಬನಿಮಿ, ತಿಪ್ಪಿ, ದಡ್ಡಿ ಎಲ್ಲ ಥರನೂ ನಾವು ಸಹಾಯಕರು ರೈತರು ಇದ್ದೇವೆ. ನಮ್ಮನ್ನು ಕೀಳು ಕೀಳು ಅಂತೇಳಿ 8 ಮಂದಿ ಬಂದು ನಮ್ಮನ್ನು ದಬಾಳ್ಕೆ ಮಾಡ್ತಾ ಇದ್ದಾರೆ. ನೀವು ಎಲ್ಲರೂ ರೈತ ಸಂಘರ ಇದ್ರಲಿಂದ ನಮಗೆ ಸಹಾಯ ಮಾಡಿ ಕೊಡ್ತಾರಂತೂ ನಾವು ಇಲ್ಲಿಗೆ ಬಂದಿದ್ದೇವೆ.
ಇವತ್ತು ಮೈಕ್ರೋ ಫೈನಾನ್ಸ್ ಅಂತ ಏನಿದೆ, ಇದು ಸಾಲ ಕೊಟ್ಟು ರೈತರನ್ನ, ಸಾಮಾನ್ಯ ಜನಗಳನ್ನೆಲ್ಲ ಸಾಲ ಕೊಟ್ಟು ಕೊಟ್ಟು ಆತ್ಮಹತ್ಯೆ ದಿಕ್ಕಲ್ಲಿ ಓಡಿಸ್ತವ್ರೆ. ಇದು ಕಮ್ಮಿ ಆಗಬೇಕು. ಇಲ್ಲ ಅಂತಂದರೆ ಈ ನಮ್ಮ ರೈತ ಸಂಘದ ಹೋರಾಟಗಳು ನಿರಂತರವಾಗಿರ್ತದೆ. ಮೈಕ್ರೋ ಫೈನಾನ್ಸ್ ಅವರು ಫಸ್ಟು ಸಾಲ ಕೊಡ್ತಾರೆ, ಅವ್ರದ್ದು ಮನೆ ಎಲ್ಲ ನೋಡ್ತಾರೆ, ಅವ್ರ ಆಸ್ತಿ ನೋಡ್ತಾರೆ, ಸಾಲ ಕೊಡ್ತಾರೆ. ಸಾಲ ಕೊಟ್ಟು ಅರ್ಧ ತೀರೋ ತನಕ ಮತ್ತೆ ತಿರ್ಗಾ ಇನ್ನೂ ಒಂದು ಸಾಲ ಕೊಡ್ತಾರೆ. ಆ ಸಾಲ ತೀರ್ಸೋಕ್ಕಾಗ್ದೇ ಇಡೀ ಕುಟುಂಬನೇ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ತಂದು ಇಡ್ತಾವ್ರೆ. ಇದು ಆಗಬಾರ್ದು ಮುಂದಿನ ದಿನಗಳಲ್ಲಿ. ಆದರೆ ನಮ್ಮ ರೈತ ಸಂಘಟನೆಯಿಂದ ಇಡೀ ರಾಜ್ಯನೇ ನಾವು ಪ್ರತಿಭಟನೆ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ.
ಏನು ಈ ಮೈಕ್ರೋ ಫೈನಾನ್ಸ್ ಹಾವಳಿಗಳು ಹೆಚ್ಚು ಕಮ್ಮಿ ಈ ಮಹಿಳೆಯರನ್ನ ಟಾರ್ಗೆಟ್ ಮಾಡ್ತಾರೆ. ಮಹಿಳೆಯರನ್ನ ಟಾರ್ಗೆಟ್ ಮಾಡಿ ಅವರಲ್ಲಿ ಇರೋ ಆಧಾರ್ ಕಾರ್ಡ್ಗಳು, ವೋಟರ್ ಐಡಿಗಳನ್ನ ತಿದ್ದುಪಡಿ ಮಾಡಿ ಅವ್ರಿಗೆ ಏನಪ್ಪ ಅಂದರೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಗೆ ಅಟೊಂದು ಟಾರ್ಗೆಟ್ ಇರುತ್ತೆ, ಇವತ್ತು ಇಷ್ಟು ಲೋನ್ ಮಾಡಿಸ್ಬೇಕು ಇದೆಲ್ಲ ಅಂತೇಳಿ. ಅವ್ರೇನು ಮಾಡ್ತಾರೆ ಅಂದರೆ ಇಲ್ಲಿ ಬಂದು ಮಹಿಳೆಯರಿದ್ದು ಆಧಾರ್ ಕಾರ್ಡು, ID card ಎಲ್ಲ ಎಡಿಟ್ ಮಾಡಿ ಅವ್ರಿಗೆ ಸಾಲ ಕೊಟ್ಟಿರ್ತಾರೆ. ಅದಾದಮೇಲೆ ಕಾನೂನು ರೀತಿಲಿ ಅವರು ವಸೂಲಿ ಮಾಡಲ್ಲ, ಯಾವುದೇ RBI rules ಪ್ರಕಾರ ಯಾವುದು ಇಲ್ಲಿ ಇದು ಮಾಡಲ್ಲ. ಅದಾದಮೇಲೆ ಇನ್ನೊಂದಿಷ್ಟು ಈ ಮೈಕ್ರೋ ಫೈನಾನ್ಸ್ ಹಾವಳಿಗಳು ಹೇಗೆ ಅಂತ ಅಂದರೆ, ಈ ಹಳ್ಳಿಗಳಲ್ಲಿ ಈ ಗ್ರಾಮ ಪಂಚಾಯತಿ ಇದು ಹಕ್ಕುಪತ್ರ ಹಿಡ್ಕೊಂಡು 5 ಲಕ್ಷ 10 ಲಕ್ಷವರೆಗೂ ಸಾಲ ಕೊಡೋಕೆ ಹೋಗ್ತಾರೆ. ಅಲ್ಲಿ ಇವರು ಏನು ಮಾಡ್ತಾರೆ ಅಂದರೆ ಅಲ್ಲಿ ಒಂದಿಷ್ಟು ಜನ ಆಯ್ಕೆ ಮಾಡ್ಕೊಳ್ತಾರೆ. ಈ ಸಿವಿಲ್ ಸ್ಕೋರ್ ಹೋಗಿರುತ್ತೆ, ಎಲ್ಲೋ ಯಾವುದೋ ಸಾಲ ತಗೊಂಡು ಅಲ್ಲಿ ಡಿಫಾಲ್ಟರ್ ಆಗಿರ್ತಾರೆ, ಅಂಥವ್ರನ್ನೇ ಹುಡುಕ್ತಾರೆ. ಯಾಕಂತ ಹೇಳಿದ್ರೆ ಅಂಥವ್ರನ್ನ ಯಾಕೆ ಹುಡುಕ್ತಾರೆ ಅಂತಂದರೆ, ಒಂದು ಸಲ ಅವರಿಗೆ ಇದು ಒಂದು ತಿಂಗಳು ಅವ್ರು ಒಂದು ದಿವಸ ಅಮೌಂಟ್ ಕಟ್ಟಿಲ್ಲ ಅಂತ ಹೇಳಿದ್ರೆ ಅವರಿಗೆ 500-1000 ರೂಪಾಯಿ ಫೈನ್ ಹಾಕ್ತಾರೆ. ಆ ಫೈನ್ ಬರುತ್ತೆ ಅಂತೇಳಿ ಇಂಥವ್ರನ್ನೇ ಹುಡುಕಿ ಹುಡುಕಿ ಸಾಲ ಕೊಡೋ ಅಂಥದ್ದು ಇದೆ. ಇಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಿವಿಲ್ ಸ್ಕೋರ್ ಇಲ್ಲ ಅಂದರೆ ಸಾಲ ಕೊಡಲ್ಲ. ಇವರು ಸಿವಿಲ್ ಸ್ಕೋರ್ ಇಲ್ಲ ಅಂದ್ರೆ ಸಾಲ ಕೊಡ್ಲಿಕ್ಕೆ ಮುಂದಾಗ್ತಾರೆ. ಯಾಕಂತ ಹೇಳಿದ್ರೆ ಬ್ಯಾಂಕ್ಗಳಲ್ಲಿ ಆಲ್ರೆಡಿ ಮೋಸ ಹೋಗಿದ್ದಾರೆ ಅಂತ ಗೊತ್ತಿದ್ದು ಗೊತ್ತಿದ್ದು ಕೂಡ ಅಂಥವ್ರಿಂದ ಜಾಸ್ತಿ ಹಣ ರಿಕವರಿ ಮಾಡ್ಬೋದು ಮತ್ತು ಬಡ್ಡಿಗಳನ್ನ ರಿಕವರಿ ಮಾಡ್ಬೋದು ಅಂತೇಳಿ ಅಂಥವ್ರನ್ನೇ ಆಯ್ಕೆ ಮಾಡಿ ಕೂಡ ಕೊಡ್ತಾರೆ. ಇದು ತುಂಬ ಅನ್ಯಾಯ ಇದು. ಯಾಕಂದರೆ ಇಲ್ಲಿ ಇವರು ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ಅವರ ಒಂದು ಟಾರ್ಗೆಟ್ ರೀಚ್ ಮಾಡಲಿಕ್ಕಾಗಿ ಇಲ್ಲಿ ಈ ಕಟ್ಲಿಕ್ಕೆ ಆಗದವರಿಗೆಲ್ಲ ಸಾಲ ಕೊಟ್ಬಿಟ್ಟು ಇವರು ಆಮೇಲೆ ತುಂಬ ಚಿತ್ರಹಿಂಸೆ ಕೊಡ್ತಾರೆ. ಇದನ್ನು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಖಂಡಿಸುತ್ತೆ.
ಸರ್, ಏನಾಗಿದೆ ಅಂದರೆ ಈಗ ಇತ್ತೀಚೆಗೆ ಗ್ರಾಮೀಣ ಪ್ರದೇಶದಲ್ಲಿ ಈ ಧರ್ಮಸ್ಥಳದ ಸಂಘ ಅಂತ ಮಾಡ್ಕೊಂಡು ಹೆಂಗಸ್ರುಗಳಿಗೆಲ್ಲ ಒಂದು ಕಡೆ ಸೇರಿಸ್ಕೊಂಡು ಅವ್ರಿಗೆ ಒಂದು ಸರಿ ಮೊದಲು 30,000 ಸಾಲ ಕೊಡೋದು, ಅದು ತೀರೋದ ನಂತರ 50,000 ಕೊಡೋದು, ಅದು ತೀರೋದ ನಂತರ 3 ಲಕ್ಷ ಕೊಡೋದು, ಈ ಥರ ಎಲ್ಲ ಕೊಟ್ಟು ಕೊಟ್ಟು ವೀಕ್ಲಿ ವೀಕ್ಲಿ ದುಡ್ಡು ಕಟ್ಟಿಸ್ಕೊಂಡು ಅವ್ರ ಹತ್ರ ಬಡ್ಡಿ ಅದನ್ನು ಲೆಕ್ಕ ಹಾಕಿದ್ರೆ ಎಷ್ಟು ಬಡ್ಡಿ ಬೀಳ್ತಾಯಿದೆ ಅಂದರೆ ತಿಂಗಳಿಗೆ 100ಕ್ಕೆ 30 ರೂಪಾಯಿ ಬಡ್ಡಿ ಬೀಳ್ತಾಯಿದೆ ಸರ್. ಕರೆಕ್ಟಾಗಿ ಲೆಕ್ಕ ಹಾಕಿದ್ರೆ ಸರ್, ಒಬ್ಬರು ಎಕನಾಮಿಕ್ಸ್ ಲೆಕ್ಕ ಹಾಕಿದ್ರೆ ಒಂದು ತಿಂಗಳಿಗೆ 100ಕ್ಕೆ 30 ರೂಪಾಯಿ ಇಂಟ್ರೆಸ್ಟ್ ಬೀಳ್ತಾಯಿದೆ ಸರ್. ಅದು ಯಾರಿಗೂ ಗೊತ್ತಾಯ್ತಲ್ಲ. ಧರ್ಮಾಧಿಕಾರಿಗಳು ಮಾಡ್ತಾವ್ರೆ, ಧರ್ಮಾಧಿಕಾರಿಗಳು ಮಾಡ್ತಾವ್ರೆ, ಧರ್ಮಸ್ಥಳ ಸಂಘ, ಧರ್ಮಸ್ಥಳ ಸಂಘ ಈ ಥರ ಹೇಳಿ ತುಂಬ ಮೋಸ ಆಗ್ತಾಯಿದೆ. ಈ ಮೈಕ್ರೋ ಫೈನಾನ್ಸ್ ಎಷ್ಟು ಮೋಸ ಮಾಡ್ತಾಯಿದೆಯೋ ಅದಕ್ಕಿಂತ ಹೆಚ್ಚಿಗೆ ಇದರಲ್ಲಿ ಮೋಸ ಆಗ್ತಾಯಿದೆ ಅಂತ. ಅದು ಇದು ಗ್ರಾಮೀಣಾಭಿವೃದ್ಧಿ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಇದು ಸರ್, ಅದು ಮಾಡಿರೋದು ಧರ್ಮಾಧಿಕಾರಿಗಳು ಮಾಡಿರೋದು. ಅದ್ರ ಬಗ್ಗೆನೂ ತಾವು ಮಾಧ್ಯಮದವರು ಕಣ್ತೆರೆಸಬೇಕು ಅಂತ ತಮ್ಮಲ್ಲಿ ಈ ಮೂಲಕ ಮನವಿ ಮಾಡ್ಕೊತೀನಿ ಸರ್.
ಗೃಹ ಬಳಕೆಗೆ ಅಂತ ಕೊಡ್ತಾರೆ. ಈ ಗೃಹ ಬಳಕೆನ ಮಹಿಳೆಯರು ಯಜಮಾನ್ರಿಗೆ ಗೊತ್ತಿಲ್ಲದೇನೆ, ಮನೆಯವರ ಹಿರಿಯವ್ರ ಗಮನಕ್ಕೆ ಬರ್ದೇನೆ ತಗೊಂಡ್ಬಿಟ್ಟು ಅವ್ರ ಮನೆಗೆ ಏನು ಬೇಕೋ ಅದು ಮಡಿಕತ್ತಾರೆ. ಟಿವಿ ತರ್ಬೋದು, ಇಲ್ಲ ಅಂತಂದರೆ ಬಟ್ಟೆ ಹೋಗಿ ವಾಷಿಂಗ್ ಮಿಷಿನ್ ತರ್ಬೋದು, ಮತ್ತೊಂದು ಏನೋ ಒಂದು ತಂದು ಅದು ಮಾಡ್ಕೊಂಬಿಡ್ತಾರೆ. ಆದರೆ ಇದೆಲ್ಲ ಆ ತಕ್ಷಣಕ್ಕೆ ಸರಿ, ಆನಂತರ ಆ ತಿಂಗಳಿಗೆ ಅವ್ರೇನು ದುಡ್ಡು ಕಟ್ಟಬೇಕಾಯ್ತದೆ, ಆವಾಗ ಭಾಳ ಶ್ರಮ ಐತೆ. ಇದು ಬರುವಂಥದ್ದು ಮನೆ ಯಜಮಾನ್ರಿಗೆ ಬರೋದು ತಲೆನೋವು. ಆದರೆ ಏನಾದರೂ ಮಾಡಿ ಅವತ್ತು ಕಟ್ಟಲೇಬೇಕು. ಕಟ್ಟಲಿಲ್ಲ ಅಂತಂತಂದರೆ ಇಡೀ ಅವರ ಎಂಟೈರ್ ಟೀಮ್ ಏನಿದೆ ಆ ಟೀಮ್ನೇ ಹೊಣೆ ಮಾಡ್ತಾರೆ. ಒಂದು ಕಡೆ ದುಡ್ಡು ಕಟ್ಟಲಿಕ್ಕೆ ಆಗ್ಲಿಕ್ಕಿಲ್ಲ ಅಂತಂದಾಗ ಮಾನ ಮರ್ಯಾದೆಗೆ ಹಂಚಬೇಕು, ಇನ್ನೊಂದು ಕಡೆಗೆ ಆದಂಗೆ ಮನೆಯವ್ರಿಗೂ ಹಂಚಬೇಕು. ಇಂಥ ಸನ್ನಿವೇಶದಲ್ಲಿ ಆ ಹೆಣ್ಮಗಳು ಮನೆ ಬಿಟ್ಟಿರುವಂಥ ಸನ್ನಿವೇಶಗಳು ಬೇಕಾದಷ್ಟವೆ. ಇದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಮನೆ ಬಿಟ್ಟು ಹೊಂಟೋಗಿರುವಂಥ ಸನ್ನಿವೇಶಗಳು ಅವೆ. ಮತ್ತು ಅವರ ನೋವಿಗೆ ತಗೊಂಡಿದ್ದಾರೋ ಇಲ್ಲ ಅಂತ ಸ್ವಂತಕ್ಕೆ ತಗೊಂಡಿದ್ದಾರೋ, ದಯಮಾಡಿ ಇಂಥವೆಲ್ಲ ಏನಾಗಬೇಕು ಅಂತಂತಂದರೆ, ಒಂದು ಈಗ ನಮ್ಮ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ನಾವು ಲೋನ್ ತಗೊಳ್ತೀವಿ, ಅದಕ್ಕೆ ಆದಂಥ ಒಂದು ಸೂರಿಟಿ ಇರ್ತದೆ, ಅದಕ್ಕೆ ಆದಂಥ ಒಂದು ಬಡ್ಡಿಯ ಮಾನದಂಡ ಇರ್ತದೆ, ಅದ್ರ ಆಧಾರದ ಮೇಲೆ ಕೊಡ್ತಾರೆ. ಅದು ಎಲ್ಲೇ ಹೋದರೂ ಅದು ಟೈಮಿಂಗ್ಸ್ ಇಂಥ ಟೈಮಿಂಗ್ಸ್ ಒಳಗೆ ಕಟ್ಟಬೇಕು ಅಂತ ಹೇಳ್ತಾರೆ. ಆದರೆ ಅವರು ಈ ತಿಂಗಳಲ್ಲೇ ಕಟ್ಟಬೇಕು ನೀವು ಅಂತಂದ್ಬಿಟ್ಟು ಕತ್ತಿಗೆ ಕುಣಿಕೆ ಹಾಕೋದಿಲ್ಲ ಅವರು. ಅವರು ಒಂದು ಅದಕ್ಕೆ ಆದಂಥ ಒಂದು ನಿಗದಿ ಟೈಮ್ ಇರ್ತದೆ. ಆದರೆ ಈ ಫೈನಾನ್ಸ್ ಹಾವಳಿಂದಲ್ಲಿ ಹೆಂಗೆ ಅಂದರೆ, ವಾರ ಇಲ್ಲ ತಿಂಗಳು, ಆ ತಿಂಗಳಲ್ಲಿ ಅವ್ರು ಕಟ್ಟಲಿಲ್ಲ ಅಂತಂತಂದರೆ ಅವ್ರ ಟೀಮ್ನ ಹೊಣೆ ಮಾಡ್ತಾರೆ. ಮರ್ಯಾದೆ ಗಂಜಿ ಆತ್ಮಹತ್ಯೆನೂ ಮಾಡ್ಕೋಬೋದು, ಊರ್ನು ಬಿಟ್ಟು ಹೋಗ್ಬೋದು. ಇಂಥ ಸನ್ನಿವೇಶಗಳು ಗ್ರಾಮೀಣ ಪ್ರದೇಶದಲ್ಲಿ ಜಾಸ್ತಿ ಆಗ್ತಾ ಇದ್ದಾವೆ.
ಈಗ ಏನಾಗ್ಬಿಟ್ಟತೆ ಅಂತಂದ್ರೆ ರೈತರ ಕಷ್ಟ ಭಾಳ ಇದೆ. ನಾವು ಮೆಕ್ಕೆಜೋಳ ಬೆಳಿತೀವಿ, ಪ್ರತಿಯೊಂದು ರೈತರು ಬೆಳಿತೀವಿ, ಅದಕ್ಕೆ ಬೆಂಬಲವಾದ ಬೆಲೆ ಇಲ್ಲ. ಆಮೇಲೆ ಈ ಮೈಕಾ ಕಂಪ್ನಿ ಇವರು ನಮಗೆ ಸಾಲ ಕೊಟ್ಟು ಏಸೋ ಮಂದಿ ಉರ್ಲಾಕ್ಯಂದು ಎಣ್ಣೆ ಕುಡಿದು ಅವರು ಸಾಲ ತಿರುಗಿ ಕಟ್ಟೋಕ್ಕಾಗ್ಲಾರ್ದಲೆ ಅನೇಕ ನಾವು ಆ ಸಂಘದ ಸಾಲ ಕೊಡ್ತೀವಿ, ನಾವು ಈ ಸಂಘದ ಸಾಲ ಕೊಡ್ತೀವಿ ಅಂತ ನಂದು ನಮ್ಮ ಎಲ್ಲ ತಾಯಂದರು ರೈತ ಬಾಂಧವರಿಗೆ ಭಾಳ ತೊಂದರೆಯನ್ನು ಕೊಡ್ತಿದ್ದಾರೆ. ಅದಕ್ಕೆ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನಮ್ಮದು ಕೂಡ ನಾವು ಬೆಳೆಯಂಥ ಬೆಳೆಗೆ ಬೆಂಬಲ ಬೆಲೆಯನ್ನು ಕೊಡಬೇಕು. ಅದೇ ರೀತಿಯಾಗಿ ಯಾವುದೇ ಕಾರಣಕ್ಕೂ ನಮ್ಮನ್ನು ರೈತರನ್ನ ತೀರಾ ಕೀಳಾಗಿ ನೋಡಬಾರ್ದು. ರೈತರ ಬಗ್ಗೆ 75 ಪೈಸೆದಷ್ಟು ನಮಗೆ ಕನಿಕರ ತೋರಿಸಿದ್ರೆ ಭಾಳ ಒಳ್ಳೆಯದು. ಮುಂದಿನ ದಿನಮಾನದಲ್ಲಿ ನಮ್ಮ ರೈತರಿಗೆ ಒಳ್ಳೇದು ಮಾಡಲಿಲ್ಲದ್ರೆ, ಎರಡೂ ಸರ್ಕಾರ ಒಳ್ಳೇದು ಮಾಡಲಿಲ್ಲದ್ರೆ ವಿಧಾನಸೌಧಕ್ಕೆ ಬೀಗ ಹಾಕಿ ನಾವು ಪ್ರತಿಯೊಬ್ಬರು ಎಲ್ಲ ಹಳ್ಳಿಲಿಂದ ಬಂದು, ಸಿಟಿಲಿಂದ ಬಂದು, ತಾಲೂಕು ಜಿಲ್ಲೆಲಿಂದ ಬಂದು ನಾವು ಸ್ಟ್ರೈಕ್ ಮಾಡ್ತೀವಿ ಬಂಧುಗಳೇ.
ನಾನು ಈ ಮೈಕ್ರೋ ಫೈನಾನ್ಸು ಹಾವಳಿ ಆಗೋಕ್ಕಿಂತಲೂ ಮುಂಚೆನೇ ಬಜಾಜ್ ಫೈನಾನ್ಸಲ್ಲಿ ನನ್ನ ಮಗ ಸಾಲ ತಗೊಂಡಿದ್ದಂತೆ, ಅದು ನನಗೆ ಗೊತ್ತಿಲ್ಲ. 1.5 ಲಕ್ಷ ರೂಪಾಯಿ ಸಾಲ ತಗೊಂಡವನೇ. ಈ 1.5 ಲಕ್ಷ ರೂಪಾಯಿ ಸಾಲನ ನೀವು ಯಾವ ರೀತಿ ಕೊಟ್ರಿ, ನೀವು ಅವನಿಗೆ ಯಾವ ಮಾನದಂಡ ಮತ್ತು ಏನು ಸೂರಿಟಿ ತಗೊಂಡು ಕೊಟ್ರಿ ಅಂತ ನಾನು ಪ್ರಶ್ನೆ ಮಾಡಿದೆ ಅವನಿಗೆ. ನನಗೆ ಮುದ್ರಾ ಯೋಜನೆಯಲ್ಲಿ ಕೋಳಿ ಫಾರಂ ಮಾಡಲಿಕ್ಕೆ ಸ್ಟೇಟ್ ಬ್ಯಾಂಕ್ನಲ್ಲಿ, ಇದು SBIನಲ್ಲಿ ಒಂದು ಸಾಲ ತಗೋಬೇಕಾಗಿತ್ತು. ಅದಕ್ಕೆ ನಾನು ಹೋದಾಗ ನಿಮ್ಮ ಹುಡುಗಂದು ಸಿಬಿಲ್ ತೋರಿಸ್ತಾ ಇಲ್ಲ, ಮುದ್ರಾ ಯೋಜನೆಯಲ್ಲಿ ಕೊಡೋಕ್ಕಾಗೋದಿಲ್ಲ, ಅವ್ನು ಸಾಲ ತಗೊಂಡವನೇ ಅಂತ ಹೇಳಿದ್ರು. ಆಮೇಲೆ ನನಗೆ ಗೊತ್ತಾಗಿದ್ದು. ಸರಿ, ನಾನು ಬಜಾಜ್ ಫೈನಾನ್ಸ್ ಅವ್ರನ್ನ ಪ್ರಶ್ನೆ ಮಾಡಿದೆ, ಯಾವ ರೀತಿ ನನ್ನ ಮಗನಿಗೆ ನೀವು ಸಾಲ ಕೊಟ್ಟಿದ್ದೀರಿ ಅಂತ. ಸರ್, ಅವರು ಮೊಬೈಲ್ ತಗೊಂಡಿದ್ರು, ಮೊಬೈಲ್ನಲ್ಲಿ ಕ್ಲೀನಾಗಿ ಕಟ್ಬಿಟ್ಟವ್ರೆ, ಸಿಬಿಲ್ ಸ್ಕೋರ್ ಚೆನ್ನಾಗಿತ್ತು, ಕೊಟ್ಬಿಟ್ಟಿದ್ದೀವಿ ಅಂತ ಹೇಳಿದ್ರು. ಸರಿ, ಏನು ಸುರುಟಿ ತಗೊಂಡು ಕೊಟ್ಟಿದ್ದೀರಿ ನೀವು ಅಂತ ಕೇಳಿದೆ. ಮನೆ ಫೋಟೋ ಕೊಟ್ಟರು ನನಗೆ, ಮನೆ ಫೋಟೋ ಮತ್ತು ನಮ್ಮ ಹುಡುಗ ನಿಲ್ಸ್ಕೊಂಡಿದ್ದು ಇದೆಲ್ಲ ಕೊಟ್ಟರು. ಇದು ನಂದೇ ಮನೆ, ಆದರೆ ನನ್ನ ಮಗಂದಲ್ಲ. ನನ್ನ ಮಗ ಇನ್ನೂ ಅವ್ನಿಗೇನು ಜವಾಬ್ದಾರಿನೇ ಇಲ್ಲ, ಅವನು ಎಜುಕೇಷನ್ ಮಾಡ್ತಾವನೆ ಅಷ್ಟೇ. ಆದರೆ ಅವನಿಗೆ ಮುದ್ರಾ ಯೋಜನೆಯಲ್ಲಿ ನಾನು ಒಂದು ಉದ್ಯೋಗ ಮಾಡಿಕೊಡ್ಬೇಕು ಅಂತ ಹೊರಟಿದ್ದೀನಿ. ನೀವೇನಾದರೂ ಕೊಡಬೇಕು ಅಂದಿದ್ರೆ ನನ್ನ ಸುರುಟಿ ತಗೊಂಡು ಕೊಡಬೇಕಾಗಿತ್ತು, ಯಾವ ಆಧಾರದ ಮೇಲೆ ನೀವು ಕೊಟ್ರಿ ಅಂತ ಅಂದೆ. ನಾಳೆ ಈ ಅವನೇನಾದ್ರು ಕಟ್ಟಲಿಲ್ಲ ಅಂತಂದರೆ ನೀವೇನು ಮಾಡ್ತೀರಿ? ಸುಮ್ಮನೆ ಇರ್ತೀರಿ. ನಾಳೆ ಈ ಅವನೇನಾದ್ರೆ ಈಗ ಸಮಾಜಕ್ಕೆ ಅಂಜೋ ಇಲ್ಲ ನಮ್ಮ ಮನೆಯವ್ರಿಗಂಜೋ ನಾವು ಆತ್ಮಹತ್ಯೆ ಮಾಡ್ಕೊಂಡ್ರೆ ಯಾರು ಹೊಣೆ? ಇದರಿಂದ ನೀವು ಮಾಡ್ತಾ ಇರುವಂಥ ತಪ್ಪು, ಇದನ್ನು ತಕ್ಷಣವೇ ನೀವು ಇದು ಮಾಡಬೇಕು ಅಂತ ತಹಸೀಲ್ದಾರ್ಗೆ ಫೋನ್ ಮಾಡಿದೆ, ನಮ್ಮ ಪಾಂಡವಪುರ ತಹಸೀಲ್ದಾರ್ಗೆ. ತಹಸೀಲ್ದಾರ್ ಒಂದು ಕಂಪ್ಲೇಂಟ್ ಕೊಡಿಸಿ ಅಂತ ಹೇಳಿದ್ರು. ಆದರೆ ನಮ್ಮ ಹುಡುಗ ಅಂಜುಬಿಟ್ಟ, ನಾವೀಗ ಕಂಪ್ಲೇಂಟ್ ಕೊಡೋಕೆ ಹೋಯ್ತು ಅಂದರೆ ಮಾನ ಮರ್ಯಾದೆ ಹೋಯ್ತದ ನನಗೆ, ನಾನು ಕೊಡ್ಲಿಕ್ಕೆ ಆಗೋದಿಲ್ಲ ಹಂಗೆ ಅಂತ ಪತ್ರಕರ್ತರಿಗೆ ಫೋನ್ ಮಾಡಿದೆ. ಪತ್ರಕರ್ತರು ಈ ಪ್ರೈವೇಟ್ ಫೈನಾನ್ಸ್ ಬ್ಯಾಂಕ್ನಲ್ಲೆಲ್ಲ ಇದೇ ರೀತಿ ಆಗೈತೆ, ಇದು ದೊಡ್ಡ ಮಟ್ಟದಲ್ಲಿ ನಡೀತಾ ಐತೆ, ಇದು ಸಹ ಹೋರಾಟ ದೊಡ್ಡ ಮಟ್ಟದಲ್ಲಿ ಆಗಬೇಕು, ಸರ್ಕಾರದ ಗಮನಕ್ಕೆ ತರಬೇಕು ಅಂತೇಳಿ ಆವತ್ತು ದಿವಸ ನಾವು ಇದು ಮಾಡಲಿಲ್ಲ. ಅಂದು ನಾವು ರೈತ ಸಂಘದವರು ಒಂದಷ್ಟು ಜನ ಹೋಗಿ ನಾವು ಪ್ರೊಟೆಸ್ಟ್ ಮಾಡ್ದೋ. ಆದರೆ ಅವರ ಒಂದು ಏನು ಒಂದು ಇದು ಹಿಡ್ತಾ ಐತೆ, ಆ ಹಿಡ್ತದ ವಿರುದ್ಧ ನಾವು ಹೋರಾಟ ಮಾಡ್ಲಿಕ್ಕೆ ಆಗಲಿಲ್ಲ. ಈ ಫೈನಾನ್ಸು ಹಾವಳಿ ಜಾಸ್ತಿ ಆದಮೇಲೆ ಮೊನ್ನೆ ನಾನು ಪಾಂಡವಪುರದಲ್ಲಿ ಇದೇ ವಿಚಾರನ ಪ್ರಸ್ತಾವನೆ ಮಾಡಿದೆ. ನಾಳೆ ದಿವಸ ಈಗ ಅವಿದ್ಯಾವಂತ ಯುವಕರಿಗೆ ಮತ್ತು ಯುವತಿಯರಿಗೆ ಯಾವ ಆ ಮಾನದಂಡದ ಮೇಲೆ ಕೊಡ್ತಾವ್ರಿ ಇವರು? ಅವರು ದುಡ್ಡು ತಗೊಂಡು ಬದುಕು ಮಾಡ್ಬೋದು, ಇಲ್ಲ ಸ್ವಂತಕ್ಕೆ ಬಳಸ್ಕೋಬೋದು, ಇಲ್ಲ ಅಂತಂದರೆ ಅವರ ಒಂದು ಪೋಲಿತನಕ್ಕೆ ಬಳಸ್ಕೋಬೋದು. ನಾಳೆ ದಿವಸ ಅವರ ಪ್ರಾಣಕ್ಕೆ ಮತ್ತು ಅವ್ರ ಜೀವನಕ್ಕೆ ಯಾರು ಹೊಣೆ? ಇದು ವ್ಯಾಪಕವಾಗಿ ಒಂದು ಏನೋ ಅನಾಹುತ ಆಗಿಲ್ಲ, ನನಗೆ ಸಂತೋಷ. ಇಂಥ ಹುಡುಗರು ಬೇಕಾದಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಬಿಟ್ಟವ್ರೆ, ಆದರೆ ಬೆಳಕಿಗೆ ಬಂದಿಲ್ಲ. ಈ ಮೈಕ್ರೋ ಫೈನಾನ್ಸು ಈ ಬೆಳಕು ಇದು ಹಾವಳಿ ಜಾಸ್ತಿ ಆದಮೇಲೆ ಇದೆಲ್ಲ ಬೆಳಕಿಗೆ ಬರ್ತಾ ಇರುವಂಥದ್ದು. ದಯಮಾಡಿ ಸರ್ಕಾರ ಈಗೇನು ಆಜ್ಞೆ ಹೊರಡಿಸಿದೆ, ಇದು ಪ್ರಯೋಜನ ಆಯ್ತಾ ಇಲ್ಲ. ಈಗಲೂ ನಡೀತಾ ಇವೆ, ಈಗಲೂ ಆತ್ಮಹತ್ಯೆ ಕೇಸ್ಗಳೇ ನಡೀತಾ ಇವೆ. ಇದಕ್ಕೆ ಸರ್ಕಾರ ಧೈರ್ಯ ತುಂಬಬೇಕು ಮತ್ತು ಇಂಥ ಕಾರ್ಯಗಳು ಮತ್ತೆ ನಡೆದಂಗೆ ಒಂದು ಕಟ್ಟುನಿಟ್ಟಿನ ಕ್ರಮ ತಗೋಬೇಕು ಅಂತ ನಾವು ಇವತ್ತೇನು ಹೋರಾಟಕ್ಕೆ ಬಂದಿದ್ದೀವಿ. ಇದ್ರ ಮುಖೇನ ನನ್ನ ವೈಯಕ್ತಿಕವಾಗಿ ನಾನು ಮನವಿ ಮಾಡ್ಕೊಳ್ತೀನಿ.
ಇಡೀ ಕರ್ನಾಟಕದ ದುರ್ಬಲ ವರ್ಗದವರು, ಬಡವರನ್ನು ಸುಲಿಯುವಂಥ ಕೆಲಸ ಇಲ್ಲಿ ನಡೀತಾ ಇದೆ. ಈ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಯಾವ ಸ್ಥಿತಿಗೆ ಇಳಿದಿದ್ದಾವೆ ಅಂತಂದರೆ, ಹಿಂದೆ ಮೀಟರ್ ಬಡ್ಡಿಗಳನ್ನು ಕೊಟ್ಟು ಲೇವಾದೇವಿಗಾರರು ಜನಗಳನ್ನು ಹೇಗೆ ಸುಲಿತಾ ಇದ್ರಲ್ಲ, ಅದಕ್ಕಿಂತಲೂ ಭೀಕರವಾಗಿ ಇವತ್ತು ಇವರು ಸುಲಿತಾ ಇದ್ದಾರೆ.
ಇದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತಂದರೆ ಸರ್ಕಾರ ಸರಿಯಾಗಿ ನಡ್ಕೊಳ್ಳದೇ ಇರೋದು. ಸರ್ಕಾರದ ಹಣಕಾಸು ಸಂಸ್ಥೆಗಳು ಬಡವರಿಗೆ, ಅಗತ್ಯ ಇರೋರಿಗೆ, ನೊಂದವರಿಗೆ ಸರಿಯಾದ ಸಾಲ ಸೌಲಭ್ಯಗಳನ್ನು ಕೊಡದೇ ಇರೋದೇ ಇದಕ್ಕೆ ಭಾಳ ಮುಖ್ಯವಾಗಿದೆ. ಸರ್ಕಾರ ಕೂಡಲೇ ಇದನ್ನು ನಿಲ್ಲಿಸಬೇಕಾಗಿದೆ. ಮತ್ತು ಈ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳೇನಿದ್ದಾವೆ, ಇವು ಬಡ ಜನರ ರಕ್ತ ಹೀರುವಂಥ ಕೆಲಸವನ್ನು ಮಾಡ್ತಿದ್ದಾವೆ. ಅವರಿಗೆ ಏನೇನೋ ಆಮಿಷಗಳನ್ನು ಒಡ್ಬಿಟ್ಟು ಸಾಲ ಕೊಡುವಾಗ ಸಾಲ ಕೊಡ್ತಾರೆ. ಮತ್ತು ಅವರ ಆರ್ಥಿಕ ಪರಿಸ್ಥಿತಿ, ಅವರ ಉತ್ಪಾದನೆ, ಅವರ ದುಡಿಮೆ, ಇವುಗಳಿಗೆ ಯಾವುದನ್ನೂ ಪರಿಗಣನೆಗೆ ತಗೊಳ್ದೇನೆ ಸಾಲವನ್ನು ಕೊಡ್ತಾರೆ ಅವರಿಗೆ. ಅವರೂ ಆಸೆ ಬಿದ್ದು ಸಾಲ ತಗೋತಾರೆ, ತೀರ್ಸೋಕ್ಕಾಗಲ್ಲ. ಈಗಿನ ಕೃಷಿಯನ್ನು ನಂಬಿಕೊಂಡಿರುವಂಥವ್ರು, ಕೃಷಿ ಕಾರ್ಮಿಕರು, ಬಡ ರೈತರು, ಅವರು ಹೇಗೆ ಇದನ್ನು ತೀರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ? ಇಡೀ ವ್ಯವಸ್ಥೆನೇ ಒಂದು ರೀತಿಯ ಬಡವರ ರಕ್ತ ಹೀರೋ ಸ್ಥಿತಿಗೆ ಬಂದು ನಿಂತಿದೆ. ಸರ್ಕಾರ ಭಾಳ ಬೇಜವಾಬ್ದಾರಿತನದಿಂದ ನಡ್ಕೋತಾ ಇದೆ. ಪ್ರತಿ ದಿನ ಜನ ಸಾಯ್ತಿದ್ದಾರೆ, ಆದರೂ ಸರ್ಕಾರ ನೆಪಗಳನ್ನು ಹೇಳಿ ಮುಂದಕ್ಕೆ ತಳ್ತಾ ಇದೆಯೇ ಹೊರತು ಏನೂ ಸರಿಯಾದ ಕ್ರಮಗಳನ್ನು ತಗೊಂಡು ಅವರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಲಿಕ್ಕೆ ಮಾಡ್ತಾ ಇಲ್ಲ ಅವರು. ಹಾಗಾಗಿ ಸರ್ಕಾರ ಕೂಡಲೇ ಕಾರ್ಯಪ್ರವೃತ್ತರಾಗಬೇಕು. ಯಾರ್ಯಾರು ಈ ರೀತಿ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳಿದಾವೋ ಅವರಿಗೆ ಸರಿಯಾದ ಒಂದು ಏನು ಹೇಳ್ಬೋದು ಅದಕ್ಕೆ ಕಟ್ಟುನಿಟ್ಟಿನ ಕ್ರಮಗಳನ್ನು ತಗೊಂಡು ಅವರು ಹಣಕಾಸು ವ್ಯವಹಾರ ಮಾಡಲಿ, ಮಾಡಬಾರ್ದು ಅಂತಲ್ಲ, ಆದರೆ ಎಲ್ಲದಕ್ಕೂ ಒಂದು ಇತಿಮಿತಿ ಇರಬೇಕು. ಜನರ ಸುಲಿಗೆ ಮಾಡೋ ರೀತಿ ಮಾಡಬಾರ್ದು ಅವರು. ಹಾಗಾಗಿ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು. ಏನು ಸುಗ್ರೀವಾಜ್ಞೆ ಸುಗ್ರೀವಾಜ್ಞೆ ಅಂತ ಹೇಳ್ತಿದ್ದಾರೆ, ಆ ಸುಗ್ರೀವಾಜ್ಞೆ ಯಾವಾಗ ತರ್ತಾರೋ, ಅದರಿಂದ ಏನು ಉಪಯೋಗ ಆಗುತ್ತೋ ಏನೂ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈ ಸುಲಿಗೆಯನ್ನು ಸರ್ಕಾರ ನಿಲ್ಲಿಸಬೇಕು. ನಿಲ್ಲಿಸದೆ ಹೋದರೆ ಕರ್ನಾಟಕದ ಎಲ್ಲ ಜನಪರ ಸಂಘಟನೆಗಳು ಒಂದಾಗಿ ಇದರ ವಿರುದ್ಧ ದೊಡ್ಡ ಹೋರಾಟವನ್ನು ಮಾಡಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ನಾವು ಕೊಡೋಕೆ ಇಷ್ಟಪಡ್ತಾ ಇದ್ದೀನಿ ನಾನು.